Hello friends, welcome back to Mom's Diary. ಬೇಸಿಗೆ ರಜೆ ಇರೋದ್ರಿಂದ ನಾನು ನನ್ನ ತವರು ಮನೆಗೆ ಹೋಗಿದ್ದೆ. ಊರಿಂದ ವಾಪಸ್ ಬರುವಷ್ಟರಲ್ಲಿ 15 ದಿನ ಆಯಿತು. ಈ 15 ದಿನಗಳು ನನ್ನ ಮಲ್ಲಿಗೆ ಗಿಡಗಳಿಗೆ ಮನೆಯವರು ನೀರನ್ನು ಹಾಕ್ತಾಯಿದ್ರು. ಆದರೆ ಅವರಿಗೆ ಗಿಡಗಳ ಆರೈಕೆ ಬಗ್ಗೆ ಯಾವುದೇ ರೀತಿಯ ಮಾಹಿತಿ ಇಲ್ಲ. ಈ ಕಾರಣದಿಂದ ನನ್ನ ಗಿಡಗಳು ತುಂಬಾ ಹಾಳಾಗಿದೆ. ಗಿಡಗಳು ಏನಾಗಿದೆ ಅನ್ನೋದನ್ನು ನೀವೇ ನೋಡಬಹುದು. ಗಿಡದಲ್ಲಿ ಸಾಕಷ್ಟು ಕಳೆಗಳು ಬೆಳೆದಿದೆ. ನಾವು ಪ್ರತಿದಿನ ನೀರು ಹಾಕುವಾಗ ಗಿಡಗಳನ್ನು ನೋಡಿಯೇ ನೋಡ್ತೇವೆ. ಗಿಡಗಳಲ್ಲಿ ಚಿಕ್ಕ ಚಿಕ್ಕ ಕಳೆ ಸಸ್ಯ ಬರ್ತಾ ಇದೆ ಅಂತ ಕಂಡಾಗ ಅವು ಚಿಕ್ಕದಾಗಿರುವಾಗಲೇ ನಾವದನ್ನು ಕಿತ್ತು ತೆಗಿಬೇಕಾಗತ್ತೆ. ಗಿಡ ದೊಡ್ಡದಾದ ನಂತರ ನಮಗೆ ಅದನ್ನು ಕೀಳೋದಕ್ಕೆ ಕಷ್ಟ ಆಗುತ್ತೆ. ಮತ್ತು ಗಿಡಗಳು ಕಳೆ ಗಿಡಗಳು ಹೇಗೆ ಅಂದರೆ, ಮಲ್ಲಿಗೆ ಗಿಡಕ್ಕೆ ನಾವು ಹಾಕಿರುವಂತಹ ಗೊಬ್ಬರವನ್ನು ಎಳೆದುಕೊಂಡು ಅವೇ ಚೆನ್ನಾಗಿ ಬೆಳೀತವೆ. ಮಲ್ಲಿಗೆ ಗಿಡದ ಬೆಳವಣಿಗೆ ಕಡಿಮೆ ಆಗ್ತಾ ಹೋಗುತ್ತೆ. ನಾವು ಗಿಡವನ್ನು ದೊಡ್ಡದಾಗಿ ಬೆಳೆಯೋದಕ್ಕೆ ಬಿಟ್ಟಾಗ ಅದನ್ನು ಕಿತ್ತು ತೆಗೆಯುವಷ್ಟರಲ್ಲಿ ಕಟ್ಟಾಗಿ ಹೋಗುತ್ತೆ. ಹಾಗಾಗಿ ಗಿಡದ ಬೇರುಗಳು ಅದರಲ್ಲೇ ಉಳ್ಕೊಂಡು ಮಲ್ಲಿಗೆ ಗಿಡದ ಬೇರುಗಳಿಗೆ ಬೆಳೆಯೋದಕ್ಕೆ ಕಷ್ಟ ಆಗುತ್ತೆ. ಆ ಕಾರಣದಿಂದ ಗಿಡಗಳು ಚಿಕ್ಕದಾಗಿರುವಾಗಲೇ ಕಳೆ ಗಿಡಗಳನ್ನು ತೆಗೆದು ಹಾಕಬೇಕಾಗತ್ತೆ. ನೀವು ಇನ್ನೊಂದು ವಿಷಯ ಗಮನದಲ್ಲಿಡಲೇಬೇಕು. ಯಾವಾಗಲೂ ಗಿಡದಲ್ಲಿ ಕಳೆ ಕಾಣಿಸ್ತು ಅಂದ ತಕ್ಷಣ ಅದನ್ನು ಕೀಳೋದಕ್ಕೆ ಹೋಗಬೇಡಿ. ಕೂಡಲೇ ನೀವು ಅದನ್ನು ಇಷ್ಟು ದೊಡ್ಡದಾಗಿರುವ ಕಳೆಯನ್ನು ಕೀಳೋದಕ್ಕೆ ಹೋದರೆ ಅದು ಬೇರು ಸಹಿತ ಬರೋದಿಲ್ಲ, ಕಟ್ಟಾಗತ್ತೆ. ನಾನು ನನ್ನ ಗಿಡಗಳಿಗೆ ಹಿಂದಿನ ದಿನ ಸಂಜೆ ಚೆನ್ನಾಗಿ ನೀರನ್ನು ಕೊಟ್ಟಿದ್ದೆ. ಬೆಳಿಗ್ಗೆ ಕೂಡ ಬಂದು ಒಂದ್ಸರಿ ನೀರನ್ನು ಹಾಕಿದ್ದೀನಿ. ಇದರಿಂದ ಮಣ್ಣು ಮೆತ್ತಗಾಗಿದೆ, ಬೇರು ಸಮೇತ ಕಳೆ ಗಿಡಗಳು ಕಿತ್ತು ಬರ್ತಾ ಇದೆ. ನೋಡ್ತಾ ಇರಬಹುದು, ಯಾವುದೇ ರೀತಿ ಸಮಸ್ಯೆ ಇಲ್ಲದೆ ನಾನು ಕಳೆಗಳನ್ನು ಕೀಳ್ತಾ ಇದ್ದೀನಿ. ನೀವು ಗಿಡಗಳನ್ನು ಕಟ್ಟಾಗೋದಕ್ಕೆ ಬಿಟ್ಟರೆ ಒಂದು ವಾರ ಆಗುವಷ್ಟರಲ್ಲಿ ಮತ್ತೆ ಪುನಃ ಆ ಕಳೆ ಗಿಡಗಳು ಬೆಳೆದುಕೊಳ್ತವೆ. ಆಗ ನಮಗೆ ಪದೇ ಪದೇ ಕಳೆ ಸಮಸ್ಯೆ ಹೆಚ್ಚಾಗುತ್ತೆ ಅಂತಲೇ ಅನ್ಬಹುದು. ಆದ್ದರಿಂದ ನೀವು ಕಳೆ ಕೀಳುವಾಗಲೇ ಗಿಡಕ್ಕೆ ನೀರನ್ನು ಕೊಟ್ಟು ಮಣ್ಣು ಮೆತ್ತಗಾದ ನಂತರನೇ ಕಳೆಯನ್ನು ತೆಗಿಬೇಕಾಗತ್ತೆ. ನನ್ನ ಗಿಡದಲ್ಲಿ ಇನ್ನೊಂದು ಸಮಸ್ಯೆ ಏನು ಅಂತ ಅಂದರೆ, ಕಳೆಗಳ ಜೊತೆಗೆ ಪುಷ್ಪಪತ್ರೆಗಳು ಸಹ ತುಂಬಿಕೊಂಡಿದ್ದಾವೆ. ಪುಷ್ಪಪತ್ರೆಗಳಿದ್ದರೆ ಏನು ಸಮಸ್ಯೆ ಅಂತ ನೀವು ಕೇಳಬಹುದು. ಪುಷ್ಪಪತ್ರೆಗಳಿಂದ ನಮಗೆ ಅಂಥ ದೊಡ್ಡ ಸಮಸ್ಯೆಗಳೇನಿಲ್ಲ. ಆದರೆ ನಾವು ಪುಷ್ಪಪತ್ರೆಗಳನ್ನು ಕಿತ್ತು ತೆಗೆಯೋದ್ರಿಂದ ಅವುಗಳಲ್ಲಿ ಹೊಸ ಹೊಸ ಚಿಗುರುಗಳು ಬಂದು ಗಿಡಕ್ಕೆ ಹೆಚ್ಚೆಚ್ಚು ಹೂಗಳನ್ನು ಪ್ರೊಡ್ಯೂಸ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ಹಾಗಾಗತ್ತೆ. ನಾವು ಒಂದು ಪುಷ್ಪಪತ್ರೆಯನ್ನು ಕಟ್ ಮಾಡಿ ತೆಗೆದಾಗ ಅದೇ ಜಾಗದಲ್ಲಿ ಎರಡು ಹೊಸ ಚಿಗುರುಗಳು ಬಂದು ಮತ್ತೆ ಹೆಚ್ಚೆಚ್ಚು ಮೊಗ್ಗುಗಳಾಗ್ತವೆ. ನಮಗೆ ಹೂವಿನ ಇಳುವರಿ ಕೂಡ ಹೆಚ್ಚಾಗುತ್ತೆ ಮತ್ತು ಗಿಡಗಳಿಗೆ ಚೆನ್ನಾಗಿ ಗ್ರೋತ್ ಆಗೋದಕ್ಕೆ ಕೂಡ ಸಾಧ್ಯ ಆಗುತ್ತೆ. ನಾವು ಹೂವಾದ ನಂತರ ಈ ರೀತಿ ಪುಷ್ಪಪತ್ರೆಗಳನ್ನು ಕಟ್ ಮಾಡಿ ತೆಗೆದ್ರೆ ಗಿಡದ ಶೇಪ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೀವು ನೋಡ್ತಾ ಇರೋ ಹಾಗೆ ನನ್ನ ಗಿಡದಲ್ಲಿ ಮೊಗ್ಗುಗಳಿದೆ, ಅದರ ಜೊತೆಗೆ ಪುಷ್ಪಪತ್ರೆಗಳು ಕೂಡ ಹಾಗೆ ಇದೆ. ನಾವು ಹೂ ಕೊಯ್ಯುವಾಗಲೇ ಅದನ್ನು ಕೂಡ ಕಿತ್ತು ತೆಗೆದ್ರೆ ಗಿಡದ ಮೇಂಟೆನೆನ್ಸ್ ನಮಗೆ ಸುಲಭ ಆಗುತ್ತೆ ಅಂತಲೇ ಹೇಳಬಹುದು. ನಾವು ಗಿಡಗಳನ್ನು ನೆಡುವಾಗ ಬಹಳ ಪ್ರೀತಿಯಿಂದ ಆರೈಕೆ ಮಾಡ್ತೇವೆ. ಗಿಡಗಳು ಈ ರೀತಿ ಆದಾಗ ನೋಡೋದಕ್ಕೆ ತುಂಬಾ ಬೇಸರವಾಗುತ್ತೆ. ಇವಾಗ ತುಂಬಾ ಬಿಸಿಲು ಬೀಳ್ತಾ ಇದೆ, ಆ ಕಾರಣದಿಂದ ಗಿಡದ ಬಣ್ಣ ಸ್ವಲ್ಪ ಹಳದಿ ಬಣ್ಣಕ್ಕೆ ತಿರುಗಿದೆ. ಹೂಗಳು ಚೆನ್ನಾಗಿಯೇ ಬರ್ತಾ ಇವೆ. ಅವು ಯಾವುದೇ ಕಾರಣಕ್ಕೂ ಕೂಡ ಕಳೆಗಳನ್ನು ಕಿತ್ತ ನಂತರ ಅವುಗಳನ್ನು ಹಾಗೆ ಬಿಡೋ ಹಾಗಿಲ್ಲ. ನಾನು ಈಗ ಪುಷ್ಪಪತ್ರೆ, ಕಳೆ ಗಿಡಗಳು, ಹುಳ ಬಂದಿರುವಂತಹ ಕೊಂಬೆಗಳು ಎಲ್ಲವನ್ನು ಕಟ್ ಮಾಡಿ ಅಲ್ಲಿ ಟೆರೆಸ್ ಮೇಲೆ ಹಾಕ್ತಾ ಇದ್ದೀನಿ. ಹಾಗಂತ ನೀವು ಕೂಡ ಹಾಗೆ ತೆಗೆದು ಹಾಕಿಬಿಡೋದಲ್ಲ. ನಾವು ಆ ರೀತಿ ಹಾಕಿದ ನಂತರ ಎಲ್ಲ ಗಿಡಗಳನ್ನು ಕ್ಲೀನ್ ಮಾಡಿದ ನಂತರ ನಾವು ಅದನ್ನು ಟೆರೇಸನ್ನು ಪೂರ್ತಿಯಾಗಿ ಉಡಿಸಿ ಕ್ಲೀನ್ ಮಾಡಬೇಕಾಗತ್ತೆ. ನೀವು ಗಿಡಗಳು ಟೆರೇಸ್ ಮೇಲೆ ಇರಲಿ, ನೆಲದಲ್ಲಿಯೇ ಇರಲಿ, ಕಟ್ ಮಾಡಿ ಹಾಕಿದ ಕಳೆ, ಒಣಗಿದ ಎಲೆಗಳು ಮತ್ತು ಕೊಂಬೆಗಳನ್ನು ಹಾಗೆಯೇ ಬಿಟ್ಟರೆ ಅದರಲ್ಲಿರುವಂತಹ ಹುಳಗಳು ಮತ್ತು ರೋಗ ಬಾಧೆಗಳು ಇನ್ನೊಂದು ಗಿಡಕ್ಕೂ ಕೂಡ ಹರಡುವಂತಹ ಸಾಧ್ಯತೆ ಇರುತ್ತೆ. ಆ ಕಾರಣದಿಂದ ನೀವು ಅದನ್ನು ಕಿತ್ತ ತಕ್ಷಣ ತೆಗೆದು ಬೇರೆ ಜಾಗದಲ್ಲಿ ಹಾಕಬೇಕಾಗತ್ತೆ. ನೀವು ಅದನ್ನು ಗೊಬ್ಬರಕ್ಕಾದರೂ ಬಳಸಬಹುದು, ಆದರೆ ಗಿಡದ ಬುಡದಲ್ಲಿ ಹಾಗೆಯೇ ಬಿಡಬೇಡಿ. ಇದನ್ನು ಕೂಡಲೇ ನಾವು ಗಿಡದಿಂದ ದೂರದಲ್ಲಿ ತೆಗೆದುಕೊಂಡು ಹೋಗಿ ಹಾಕಬೇಕಾಗತ್ತೆ. ನಾನು ಊರಿಗೆ ಹೋಗುವ ಮೊದಲು ನನ್ನ ಗಿಡಗಳಿಗೆ ಜೀವಾಮೃತವನ್ನು ಹಾಕಿದ್ದೆ, ಹಾಗೂ ಇವತ್ತು ಕೂಡ ಗಿಡಗಳಿಗೆ ಜೀವಾಮೃತವನ್ನು ಹಾಕ್ತಾ ಇದ್ದೀನಿ. ಈ ತಿಂಗಳಲ್ಲಿ ನಾವು ಜೀವಾಮೃತವನ್ನು ಹಾಕಬಹುದು. ಯಾಕೆ ಅಂತ ಅಂದರೆ ಇಲ್ಲಿ ಇನ್ನೂ ಕೂಡ ಮಳೆ ಸ್ಟಾರ್ಟ್ ಆಗಿಲ್ಲ. ಮುಂದಿನ ತಿಂಗಳಿಂದ ಮಳೆಗಾಲ ಪ್ರಾರಂಭ ಆಗುತ್ತೆ. ಅದಾದ ನಂತರ ನಾವು ಜೀವಾಮೃತವನ್ನು ಹಾಕೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆಂದರೆ ಜೀವಾಮೃತ ಮಳೆ ನೀರಿನಲ್ಲಿ ಕೊಚ್ಕೊಂಡು ಹೋಗುತ್ತೆ ಮತ್ತು ಕಾಲದಲ್ಲಿ ಜೀವಾಮೃತ ಹಾಕೋದ್ರಿಂದ ಗಿಡಕ್ಕೆ ಫಂಗಸ್ ಅಟ್ಯಾಕ್ ಕೂಡ ಆಗುವ ಚಾನ್ಸಸ್ ಇರುತ್ತೆ. ಆ ಕಾರಣದಿಂದ ನಾವು ಮಳೆಗಾಲದಲ್ಲಿ ಯಾವುದೇ ಕಾರಣಕ್ಕೂ ಜೀವಾಮೃತವನ್ನು ಹಾಕಬಾರ್ದು. ಅದರ ಬದಲಿಗೆ ಡ್ರೈ ಆಗಿರುವಂತಹ ಗೊಬ್ಬರವನ್ನು ಹಾಕಬೇಕಾಗತ್ತೆ. ಮಳೆಗಾಲದಲ್ಲಿ ಮಲ್ಲಿಗೆ ಗಿಡಗಳ ಆರೈಕೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಖಂಡಿತವಾಗಿಯೂ ವಿವರವಾಗಿ ತಿಳಿಸ್ಕೊಡ್ತೇನೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.